ಪ್ರಿಯ ವಿದ್ಯಾರ್ಥಿಗಳೇ, ಮುಹೂರ್ತವನ್ನು ನಾವು ಫಸ್ಟು ವೈಯಕ್ತಿಕ ಜೀವನಕ್ಕೆ ಅಳವಡಿಸ್ಕೊಂಡು ಉಪಯೋಗಿಸ್ಕೋಬೇಕಾಗತ್ತೆ. ನಂತರ ನಾವು ಜಾತಕದಲ್ಲಿರ್ತಕ್ಕಂಥ ಪೂರ್ವ ನಿರ್ಧಾರಿತ ದೋಷಗಳೇನಿರುತ್ತೆ ಆ ದೋಷಗಳನ್ನು ನಾವು ತೊಡೆದಾಕೋದಕ್ಕೆ ನಾವು ಮುಹೂರ್ತಗಳನ್ನು ಪರಿಹಾರವಾಗಿ ಉಪಯೋಗಿಸ್ಬೇಕಾಗತ್ತೆ. ಇಲ್ಲಿ ಬರ್ತಕ್ಕಂಥದ್ದು ಮುಹೂರ್ತ ಪರಿಹಾರ ಮುಹೂರ್ತ. ಈಗ ಒಂದು ಮಗುಗೆ ನಾವು ವಿದ್ಯಾರಂಭ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ವಿದ್ಯಾರಂಭ ನಾವು ಅವಕ್ಕೆ ಪ್ರಾಕ್ಟೀಸ್ ಮಾಡಿಸ್ತೀವಿ ಅಂತ ಅಂದ್ಕೊಳ್ಳಿ. ನೋಡಿ, ಮಗು ಜಾತಕದಲ್ಲಿ ಮಗುಗೆ ವಿದ್ಯಾಭ್ಯಾಸದ ಸರಿ ಇಲ್ಲ ಅಂತ ಇರುತ್ತೆ. ವಿದ್ಯಾಭ್ಯಾಸ ಒಳ್ಳೆ ಉನ್ನತವಾದ ವಿದ್ಯಾಭ್ಯಾಸ ಇಲ್ಲ, ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಬರೆಯೋದ್ರಲ್ಲಿ ಸಮಸ್ಯೆ ಇದೆ, ಓದೋದ್ರಲ್ಲಿ ಸಮಸ್ಯೆ ಇದೆ, ಕೇಳಿಸ್ಕೊಳ್ಳೋದ್ರಲ್ಲಿ ಸಮಸ್ಯೆ ಇದೆ, ಈ ಥರ ಎಲ್ಲ ಸಮಸ್ಯೆ ಇರುತ್ತೆ. ಸೊ ಆ ವಿದ್ಯಾರಂಭವನ್ನು ನೀವು ಒಳ್ಳೆ ಮುಹೂರ್ತದಲ್ಲಿ ಮಾಡಿದ್ರೆ ಆಗ ಮಗು ಮಗುಗೆ ಅದು ಫಲವನ್ನು ಕೊಡುತ್ತೆ. ಅಂದರೆ ಅದೇ ಥರ ನಾವು ಕಿವಿ ಚುಚ್ಚಿಸ್ತೀವಿ ಮಕ್ಕಳಿಗೆ. ಕಿವಿ ಚುಚ್ಚಿಸ್ಬೇಕಾದ್ರೆ ಆ ಮಗುಗೇನಾದ್ರೂ ಕಿವಿಯಲ್ಲಿ ದೋಷ ಇದ್ರೆ, ಕಿವಿಯಲ್ಲಿ ಏನೋ ದೋಷ ಇದ್ರೆ, ಕಿವಿ ಸರಿಯಾಗಿ ಈಗ ಸಾಮಾನ್ಯ ಗುರು ವಕ್ರಿ ಇರುತ್ತೆ ಜಾತಕದಲ್ಲಿ ಅನ್ಕೊಳ್ಳಿ, ಅವ್ರಿಗೆ ಸ್ಕೂಲಲ್ಲಿ ಅವ್ರು ಕೇಳಿಸ್ಕೊಳ್ಳೋದಿಲ್ಲ ಪಾಠನ, ಮೇಷ್ಟ್ರು ಪಾಠ ಮಾಡ್ತಿರ್ತಾರೆ, ಅವ್ರು ಏನು ಕೇಳಿಸ್ಕೊಳ್ಳಲ್ಲ, ಇವ್ರದ್ದೇ ಆದ್ ಹೋಗ್ತಾ ಇರ್ತಾರೆ, ಮನೆಗೆ ಬಂದು ಒದ್ದಾಡ್ತದೆ ಮಗು. ಹಾಗಾಗಿ ಗುರು ವಕ್ರಿ ಇದ್ರೆ ಅಂದ್ರೆ ಕಿವಿಲಿ ದೋಷ ಇದೆ. ಸೊ ಈ ದೋಷ ಇದ್ದಂತ ಮಗು ಜಾತಕದಲ್ಲಿ ಅಥವಾ ಗುರುಗೆ ರಾಹುಕೇತು ಸಂಯೋಗ ಇದ್ರೂ ದೋಷ ಇರುತ್ತೆ, ಕಿವಿಲಿ ಕೇಳಿಸ್ಕೊಳ್ಳಲ್ಲ ಅದು. ಆಗ ಜೀವನದಲ್ಲಿ ಅದು ಸಫರ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಕಿವಿಯನ್ನ ಚುಚ್ಚಿಸ್ಬೇಕಾದ್ರೆ ನಾವು ಆ ಜಾತಕದ ಗುರು ಮೇಲೆ ಶುಕ್ರನನ್ನ, ಸೂರ್ಯನನ್ನ ಅಥವಾ ಗುರುವನ್ನ ನಿಲ್ಲಿಸಿ ಕಿವಿ ಚುಚ್ಚಿಸಿದ್ರೆ ಆ ದೋಷ ನಿವೃತ್ತಿ ಆಗುತ್ತೆ. ಹೀಗೆ ಹುಟ್ಟಬೇಕಾದ್ರೆ ನಮ್ಮ ಹಿಂದಿನ ಜನ್ಮದ ಸಂಚಿತ ಕರ್ಮಗಳಿಂದ ನಾವ್ ಏನ್ ಪಡ್ಕೊಂಡು ಬಂದಿದೀವಿ ಆ ದೋಷವನ್ನ ನಿವೃತ್ತಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಮುಹೂರ್ತವನ್ನ ಉಪಯೋಗಿಸ್ಬೇಕಾಗತ್ತೆ. ಎಲ್ಲ ವಿಚಾರದಲ್ಲೂ ನಮ್ಮ ಮನಸ್ಸಿನ ಸಂಕಲ್ಪ ಏನಿತ್ತು ಅದ್ ಅದನ್ನ ನಿಜ ಮಾಡ್ಕೊಳ್ಳೋದಕ್ಕೆ ನಾವು ಮುಹೂರ್ತವನ್ನ ಉಪಯೋಗಿಸ್ಬೇಕಾಗತ್ತೆ. ಈಗ ಮದುವೆ ಆಗ್ಬೇಕಾದ್ರೆ ಸಾಮಾನ್ಯವಾಗಿ ಅವ್ರಿಗೆ ಏನಂತ ಇರುತ್ತೆ, ಈಗ ಅವ್ರಿಗೆ ಗಂಡ ಹೆಂಡತಿ ಕಲಹ ಅಂತ ಇರುತ್ತೆ. ಆಗ ಗಂಡ ಹೆಂಡತಿ ಕಲಹಕ್ಕೆ ಆಗದೇ ಇರೋ ರೀತಿ ನಾವು ಒಳ್ಳೆ ಮುಹೂರ್ತಗಳನ್ನ ಇಟ್ಟು ಅವ್ರಿಗೆ ಮದುವೆ ಮಾಡ್ಬೇಕಾಗತ್ತೆ. ಅಥವಾ ಅವ್ರಿಗೆ ಪುತ್ರ ಸಂತಾನ ಇಲ್ಲ ಅಂತಿರುತ್ತೆ, ಪುತ್ರ ಸಂತಾನ ಬರೋ ಹಾಗೆ ಮುಹೂರ್ತಗಳನ್ನ ಇಟ್ಟು ಅವ್ರಿಗೆ ವಿವಾಹವನ್ನ ಮಾಡ್ಬೇಕಾಗತ್ತೆ. ಹೀಗೆ ಮುಹೂರ್ತ ಅನ್ನೋದು ಇದು ಪರಿಹಾರ, ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಹಾಗೂ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಒಳ್ಳೆ ಸಮಯ ಯಾವುದು ಅಂತ ತಿಳಿದು ಆ ಸಮಯದಲ್ಲಿ ಕೆಲಸಗಳನ್ನ ಮಾಡಿದಾಗ ಆ ಕೆಲಸ ಮಾಡಿದ ಫಲ ಖಂಡಿತವಾಗ್ಲೂ ಪ್ರಾಪ್ತಿ ಆಗುತ್ತೆ, ಖಂಡಿತವಾಗ್ಲೂ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಮುಹೂರ್ತವನ್ನ ತಿಳ್ಕೊಂಡಾಗ ನಮ್ಗೆ ಒಂದು ಯಾವ ಸಮಯದಲ್ಲಿ ಯಾವ ಕೆಲಸ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇನ್ನೊಂದು, ನಾವು ಹಿಂದಿನ ಜನ್ಮದ ಕರ್ಮಗಳನುಸಾರವಾಗಿ ನಾವು ಏನ್ ಈ ಜನ್ಮದಲ್ಲಿ ಪಡ್ಕೊ ಬಂದಿದೀವಿ ಅದರ ಪರಿಣಾಮಗಳನ್ನ ನಾವು ನಿರ್ಮೂಲನೆ ಮಾಡ್ಬೋದು. ಅಂದ್ರೆ ಮುಹೂರ್ತ ಅನ್ನೋದು ಪರಿಹಾರ, ಮುಹೂರ್ತ ಪರಿಹಾರ. ಸೊ ನೀವು ಕಲಿಯಕ್ಕೆ ಬಂದಿರೋದು, ಕಲಿಯಕ್ಕೆ ಕೊಟ್ಟಿರೋದು ಮುಹೂರ್ತವನ್ನ ಪರಿಹಾರವಾಗಿ ನಾವು ನಮ್ಮ ಜೀವನದಲ್ಲಿ ಪರಿಹಾರವಾಗಿ ಯಾವ ರೀತಿ ಉಪಯೋಗಿಸ್ಕೋಬೇಕು, ಸಮಸ್ಯೆಗಳ ರಹಿತವಾಗಿ ಬದುಕೋದಕ್ಕೆ ಮುಹೂರ್ತವನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನ ಕಲಿಯಕ್ಕೆ ಬಂದಿದ್ದೀರಿ. ಹಾಗಾಗಿ ಎಲ್ಲರೂ ಕೂಡ ಧ್ಯಾನವಿಟ್ಟು ಇದನ್ನ ಕಲಿಯೋದಕ್ಕೆ ಪ್ರಯತ್ನಿಸಿ.